Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ನಾನು ವಂದಿಸುತ್ತೇನೆ. ದೇವರು ಒಳ್ಳೆಯವರು, ಆತನ ಕೃಪೆ ಶಾಶ್ವತವಾದದ್ದು. ನಾವು ನೀವು ಈ ನೂತನ ದಿನವನ್ನು ಕಾಣುವಂತೆ ಮಹಾಕೃಪೆ ಕೊಟ್ಟಂತ ದೇವರಿಗೆ ನಾವು ಕೃತಜ್ಞತೆಗಳನ್ನು ಹೇಳೋಣ. ಕೆಲವು ಮಕ್ಕಳಿಗೆ ನೋಡಬೇಕಾದ್ರೆ ನನಗೂ ಕೂಡ ಎಷ್ಟೋ ಅವಮಾನಗಳಾಗಿರೋದುಂಟು. ಅದೇ ರೀತಿ ಅನೇಕ ಮಕ್ಕಳಿಗೆ ಒಂದೊಂದು ರೀತಿಯಲ್ಲಿ ಅವಮಾನ ಆಗಿರುತ್ತದೆ. ಇರುವಂಥ ಕುಟುಂಬಗಳಲ್ಲೇ ಅವಮಾನ, ಮಾಡುವಂಥ ಕೆಲಸದಲ್ಲೇ ಅವಮಾನ. ಅವರು ಎಲ್ಲ ಒಳ್ಳೆಯದೇ ಮಾಡಿರ್ತಾರೆ, ಆದರೂ ಅವಮಾನಕ್ಕೆ ತಲೆ ತಗ್ಗಿಸಿ ಬರುವಂಥ ಮಕ್ಕಳು. ಕೆಲವು ಕಡೆ ಅಂತೂ ನೋಡೋದಾದ್ರೆ ಮಕ್ಕಳು ತುಂಬ ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ, ಅಲ್ಲಿ ಅವರಿಗೆ ಅವಮಾನದಿಂದ ಮನೆಗೆ ಬಂದಿರ್ತಾರೆ. ಅಂಥ ಮಕ್ಕಳನ್ನು ನೋಡಿ ಹೇಳ್ತಾ ಇದ್ದಾರೆ ಯೆಶಾಯ ಅರವತ್ತೊಂದು ಏಳು, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ. ನಾಚಿಕೆ ಪಟ್ಟಿದ್ದಕ್ಕ ಪ್ರತಿಯಾಗಿ ಇವರು ತಮ್ಮ ಸ್ವಾಸ್ಥ್ಯದಲ್ಲಿ ಹಿಗ್ಗುವರು. ಹೀಗೆ ತಮ್ಮ ದೇಶದಲ್ಲಿ ಎರಡರಷ್ಟು ಅನುಭವಿಸುವರು. ಇವರಿಗೆ ಶಾಶ್ವತ ಸಂತೋಷವಾಗುವುದು. ಆಮೇನ್, ಹಾಲಲ್ಲೂಯ. ಈ ದಿನ ಹೇಳ್ತಾ ಇದ್ದಾರೆ ದೇವರು, ಖಂಡಿತ ನೀವು ನಾಚಿಕೆ ಪಟ್ಟಿದ್ದಕ್ಕೆ ಎರಡರಷ್ಟು ಮಾನ, ಎರಡರಷ್ಟು ಮಾನ ಕೊಟ್ಟು ದೇವರು ನಿಮ್ಮನ್ನ ಸಂತೋಷಗೊಳಿಸೋರಾಗಿರ್ತಾರೆ. ದುಃಖ ಪಡಬೇಡ್ರಿ, ವೇದನೆ ಪಡಬೇಡ್ರಿ. ನಿಮಗೆಲ್ಲಿ ಅವಮಾನ ಆಗಿದೆಯೋ ಅಲ್ಲಿ ನಿಮ್ಮ ತಲೆ ಎತ್ತಲ್ಪಡುತ್ತದೆ, ನಿಮ್ಮ ಕುಟುಂಬವು ಎತ್ತಲ್ಪಡುತ್ತದೆ. ಸಮಾಜದಲ್ಲಿ ಮನುಷ್ಯನಿಂದ ಮನುಷ್ಯನಿಗೆ ಅವಮಾನ ಆಗೋದುಂಟು, ಆದರೆ ದೇವರಿಂದ ನಮಗೆ ಸನ್ಮಾನ, ನಮಗೆ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಕೊಡುವಂಥ ದೇವರು. ಖಂಡಿತವಾಗ್ಲೂ ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಶೀರ್ವಾದವಾಗಿರುತ್ತದೆ ಎಂದು ನಾನು ನಂಬುತ್ತೇನೆ. ಆಮೇನ್, ಹಲ್ಲೆಲೂಯಾ.